ಶಹಪುರ ನಗರದ ವಾರ್ಡ್ ನಂಬರ್ 21 ರಾಕಮಗೇರಾದ ವ್ಯಾಪ್ತಿಯಲ್ಲಿ ಬರುವ ಕೆರೆಯ ಒಡ್ಡಿನ ಕಲ್ಚಾಪ್ ಮಾಡುವ ಕಾಮಗಾರಿ ಕಳಪೆ ಕಾಮಗಾರಿಯಾಗಿದೆ. ಒಟ್ಟು 10,50,000 ವೆಚ್ಚದ ಕಾಮಗಾರಿ ಇದಾಗಿದ್ದು, ಇದು ಕಳಪೆಯಿಂದ ಕೂಡಿದೆ ಅಂತ ಸುನಿಲ್ ನಾಲ್ವಡಗಿ ಆರೋಪವನ್ನು ಮಾಡ್ತಿದ್ದಾರೆ. ಸರ್ಕಾರ ಹಾಗೂ ಕಾನೂನಿನ ಪ್ರಕಾರ ಎಸ್ಟಿಮೇಟ್ ರಚಿಸಿ ಸಂಬಂಧಪಟ್ಟ ಹಾಗೆ ಯಾವುದೇ ನಿಯಮ ಪಾಲಿಸದೆ ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ ಗುತ್ತಿಗೆದಾರ ಜೇಬಿಗೆ ಹಣವನ್ನ ಸೇರಿಸಿಕೊಂಡಿದ್ದಾನೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಸರಿಯಾದ ರೀತಿಯಲ್ಲಿ ಕಾಮಗಾರಿ ಪೂರ್ಣ ಮಾಡಬೇಕು. ನಗರದ ಬಿಜೆಪಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಶಂಕರ್ ಮಮದಾಪುರ ಈ ಒಂದು ಆರೋಪವನ್ನು ಮಾಡ್ತಾ ಇದ್ದು, ಮೇಲಾಧಿಕಾರಿಗಳಲ್ಲಿ ಮನವಿಯನ್ನು ಮಾಡಿಕೊಳ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಕಡೆ ಗಮನ ಹರಿಸಬೇಕು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಮರು ಕಾಮಗಾರಿ ಪ್ರಾರಂಭ ಮಾಡುವಂತೆ ಆಗ್ರಹಿಸ್ತಾ ಇದ್ದು, ರಾಜು ಪಾಟೀಲ್, ಸಿದ್ದಯ್ಯಸ್ವಾಮಿ, ಸೋಮಶೇಖರ್ ಸಜ್ಜನ, ಅನಿಲ್ ನಾಲ್ವಡಗಿ, ಧರ್ಮ ಮೋದಿ, ನಾಯಬಣ್ಣ ತಳವಾರ, ಮಲ್ಲು ನಾಯ್ಕೋಡಿ, ರಾಮರೆಡ್ಡಿ ತಳವಾರ್ ಹಾಗೂ ರೈತ ಸಂಘ ನಗರಾಧ್ಯಕ್ಷರಾದ ಭೀಮರಾಯ ನಾಯ್ಕೋಡಿ ಇನ್ನು ಹಲವರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದು ತಮ್ಮ ಆರೋಪವನ್ನು ಮಾಡ್ತಿದ್ದಾರೆ. Mallikarjuna Malikeri, NKS TV4, Shahapur.
Shahapur ನಗರದ ವಾರ್ಡ್ ನಂಬರ್ 21 ರಾಕಮಗೇರಿ ವ್ಯಾಪ್ತಿಯಲ್ಲಿ ಬರುವಂಥ ಕೆರೆಯ ಕಲ್ಚಾಪ್ ಒಡ್ಡಿನ ಕಲ್ಚಾಪ್ ನಿರ್ಮಾಣ ಕಾರ್ಯಕ್ರಮ ಸುಮಾರು 10.5 ಲಕ್ಷ ರೂಪಾಯಿದು ಕಾಮಗಾರಿ ಆದ್ರಿ ಇದು. ಬಟ್ ಈ ಕಾಮಗಾರಿ ಏನದಂದ್ರೆ ಸಂಪೂರ್ಣವಾಗಿ ಕಳಪೆ ಮಟ್ಟದಿಂದ ನಡೀತಿದೆ. ಯಾಕೆ ನಾವು ಇದ್ರ ಬಗ್ಗೆ ನಾವು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಒಂದೆರಡು ಸತಿ ಮನವಿ ಮಾಡಿದ್ದೀವಿ. ಬಟ್ ಅವರು ಇದಕ್ಕೆ ಗಮನ ಹರಿಸ್ತಿಲ್ಲ, ನಿರ್ಲಕ್ಷ್ಯ ತೋರ್ತಿದ್ದಾರೆ. ಯಾಕಂತ ಗೊತ್ತಾಗ್ತಿಲ್ಲ. ಇದರಲ್ಲಿ ಅವ್ರದ್ದು ಏನೋ ಶಾಮಿಲ್ ಇರ್ಬೋದು. ಅದಕ್ಕೋಸ್ಕರ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಮೇಲಾಧಿಕಾರಿಗಳು, ಇವರಿಗಿಂತ ಮೇಲಾಧಿಕಾರಿಗಳು ಯಾರಿದ್ದಾರೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಈ ಕಾಮಗಾರಿ ಯಾವ ಮಟ್ಟದಲ್ಲಿ ನಡೀತಿದೆ, ಉತ್ತಮ ಗುಣಮಟ್ಟದಿಂದ ನಡೀತಿದೆ ಅಥವಾ ಕಾಮಗಾರಿ ಕಳಪೆ ಮಟ್ಟದಿಂದ ನಡೆಯುತ್ತೆ, ಬಂದು ಸ್ಥಳ ಪರಿಶೀಲನೆ ಮಾಡಬೇಕು. ಮಾಡಿಬಿಟ್ಟು ಇದನ್ನು ನಿಲ್ಲಿಸ್ಬೇಕು. ಈಗ ಆಗಿರೋ ಕಾಮಗಾರಿ ಸಂಪೂರ್ಣ ಕಳಪೆ ಮಟ್ಟದಿಂದ ಇದೆ, ಇದನ್ನು ಮತ್ತೆ ಪುನರ್ ನಿರ್ಮಾಣ ಮಾಡ್ಬೇಕ್ರಿ ಇಲ್ಲಿ. ಅದು ನಮ್ಮ ಒತ್ತಾಯ ಅದ. ಇದಕ್ಕೂ ಕೂಡ ನೀವು ಗಮನ ಹರಿಸಿಲ್ಲ ಅಂತಂದರೆ ನಾವು ಇದರ ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ ನಮ್ಮ ನಗರದ ಜನತೆ ಎಲ್ಲ ಸೇರಿಗೆಸಿಂದ ಅಂತ ನಾನು ಈ ಮುಖಾಂತರ ಇಲಾಖೆ ಅಧಿಕಾರಿಗಳಿಗೆ ಹೇಳೋಕ್ಕೆ ಎಚ್ಚರಿಸ್ತೀನಿ.
ಈಗಾಗಲೇ ಕಳಪೆ ಕಾಮಗಾರಿ ಅಂತ ಹೇಳ್ತಾರೆ, ಏನು ಯಾವ ರೀತಿಯಾಗಿ ಕಳಪೆ ಕಾಮಗಾರಿ?
ಸರ್, ಅದು ಯಾವ ರೀತಿ ಅಂತಂದರೆ ಕಲ್ಚಾಪ್ ಮಾಡುವಂಥ ಕಾಮಗಾರಿ ಏನದಂದ್ರೆ ಕೆಳಗಡೆ ಮಣ್ಣು ಮರಮು ಒಡ್ಡನ್ನು ಒಂದು ಹಂತವಾಗಿ ಏರ್ಸ್ಬೇಕ್ರಿ. ಏರ್ಸ್ಬಿಟ್ಟು ಅಲ್ಲಿ ಮರಮ್ ಹಾಕ್ಬೇಕು, ಗಟ್ಟಿಯಾದಂಥ ಮಣ್ಣು ಮರಮ್ ಹಾಕಿ ನೀರು ಬಿಟ್ಟು ಅದು ಗಟ್ಟಿ ಆಗ್ಬೇಕು ಸರ್. ಅಳಸಾಗ್ಬಿಟ್ಟು ಆಮೇಲೆ ಅದರಲ್ಲಿ ಕಲ್ಲು ಚಾಪನ್ನು ಅದನ್ನು ಹೊಂದಿಸ್ಕೋಬೇಕ್ರಿ. ಕೆಳಗಡೆ ನೋಡ್ತೀರಿ ಸರ್, ನೀವು ನ್ಯೂಸಲ್ಲಿ ನೋಡ್ತಿರ್ಬೋದು, ಕಲ್ಲುಗಳು ದಬ್ಬಿದ್ರೆ ಉಳ್ಕೊಂಡು ಬೀಳ್ತಾವೆ, ಅದಕ್ಕೆ ಯಾವುದೇ ಥರ ಗಟ್ಟಿಯಾಗಿ ಕೆಳಗಡೆ ಹೋಗಿಲ್ರಿ ನೆಲದಲ್ಲಿ. ಹಂಗಿದ್ದಾಗ ಹೆಂಗೆ ಸರ್ ನಾನು ನಿಂದ ಕಲ್ಚಾಪು?
ಈಗ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರು ಬಂದು ವೀಕ್ಷಣೆ ಮಾಡಿದಾರ ಇಲ್ಲ?
ಸರ್, ವೀಕ್ಷಣೆ ಮಾಡಿದ್ದಾರೆ, ಬಟ್ ಅದನ್ನು ಸರಿಯಾಗಿದೆ ಅಂತ ಹೇಳ್ತಿದ್ದಾರೆ. ನಮ್ಮ ಮುಂದೆ ನಾವು ಕೇಳಿದ್ರೆ ಅದು ಅಷ್ಟೇ, ಅದು ಎಸ್ಟಿಮೇಟ್ ಪ್ರಕಾರ ಅದು ಏನದಲ್ರಿ ಅದ್ರ ಪ್ರಕಾರನೇ ಕೆಲಸ ನಡೆದಂತ ಹೇಳ್ತಾರೆ. ಬಟ್ ಎಸ್ಟಿಮೇಟಲ್ಲಿ ಇರೋ ಪ್ರಕಾರ ಇವ್ರು ಕೆಲಸ ಮಾಡ್ತಿಲ್ಲ. ಎಸ್ಟಿಮೇಟ್ ಕಾಪಿಗಳು ನಮ್ಮ ಹತ್ರನೂ ಇದ್ದಾವೆ.
ಸಂಬಂಧಪಟ್ಟ ಅಧಿಕಾರಿಗಳು ಯಾರ ಗಮನಕ್ಕೆ ತಂದಿರಿ ನೀವು?
ಸಂಬಂಧಪಟ್ಟಂಥ JE ಆದಂಥ ವಾಸುದೇವ್ ಯಾದವ್ ಮತ್ತು AW ಆದಂಥ ಚಂದುಲಾಲ್ ರಾಠೋಡ್ ಅವ್ರಿಗೆ ನಾವು ಗಮನಕ್ಕೆ ತಂದಿದ್ದೀವಿ. ಅವ್ರು ಇಷ್ಟೇ ಅದ ಅಂತ ಹೇಳ್ತಿದ್ದಾರೆ ಸರ್, ಅಷ್ಟೇ.
ಯಾವುದೇ ರೀತಿಯ ಸರಿಯಾಗಿ ಕ್ರಮ ಕೈಗೊಂಡಿಲ್ಲ.
ಕ್ರಮ ಅವ್ರು ತಗೋತಿಲ್ಲ ಸರ್, ಅವ್ರು ನಿರ್ಲಕ್ಷ್ಯ ತೋರಿಸ್ತಿದ್ದಾರೆ. ಯಾಕೆ ನಿರ್ಲಕ್ಷ್ಯ ತೋರಿಸ್ತಾ ಅವ್ರು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಅನ್ಸುತ್ತೆ. ಮೇಲ್ನೋಟಕ್ಕೆ ಕಾಣುತ್ತೆ, 100% ಅಂತಲ್ಲ, ಮೇಲ್ನೋಟಕ್ಕೆ ಅವರು ನಮಗೆ ನಿರ್ಲಕ್ಷ್ಯವಾಗಿ ಉತ್ತರಿಸೋದು ನೋಡಿದ್ರೆ ಅವರು ಮೇಲ್ನೋಟಕ್ಕೆ ಶಾಮೀಲಾಗಿದ್ದಾರೆ ಇದರಲ್ಲಿ ಅಂತ ಅನ್ಸುತ್ತೆ.
ಕೊನೆಯದಾಗಿ ಅಧಿಕಾರಿಗಳಿಗೆ ಏನು ಹೇಳಕ್ಕೆ ಇಚ್ಛೆ?
ಕೊನೆಯದಾಗಿ ಏನು ಹೇಳಲ್ಲ ಸರ್, ನಮ್ಮ ನಗರ ವ್ಯಾಪ್ತಿಯಲ್ಲಿ ಬರುವಂಥ ಕೆರೆ ಕೆಲಸ ಸಂಪೂರ್ಣವಾಗಿ ಒಳ್ಳೆ ಗುಣಮಟ್ಟದಿಂದ ಆಗ್ಬೇಕು. ಅದನ್ನು ಇವಾಗ ನಾಳೆ ಹೊಡೆದ್ರೆ ಅಲ್ಲಿ ನಮ್ಮ ಜೀವಕ್ಕೆ ತೊಂದರೆ ಆಗುತ್ತೆ ಸರ್ ಅಲ್ಲಿ.
ಅದು ಊರ ಪಕ್ಕದಲ್ಲಿ ಐತೆ.
ಅದಕ್ಕಾಗಿ ಅದು ಉತ್ತಮವಾಗಿ ಆಗಬೇಕು. ಇಲ್ಲ ಅಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತೀನಿ ಸರ್.
ತಮ್ಮ ಹೆಸರು?
ಸುನಿಲ್ ಕುಮಾರ್ ನಾಲ್ವಡಿಗೆ, BJP Yuva Morcha ಪ್ರಧಾನ ಕಾರ್ಯದರ್ಶಿ.